Go Ru Cha ಹೇಗೆ ಅಂತಂದ್ರೆ, ಅವರೇನು ಬಹಳ ಶಾಸ್ತ್ರೀಯವಾಗಿ ಕನ್ನಡ ಸಾಹಿತ್ಯವನ್ನ ಓದ್ಕೊಂಡು ವಿಶ್ವವಿದ್ಯಾಲಯಗಳಲ್ಲೋ ಅಥವಾ ಯಾವುದೋ ಕಾಲೇಜಿನಲ್ಲೋ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರಲ್ಲ. ಅವರು ಒಂದು ಯಾವುದೋ ಸರ್ಕಾರಿ ಇಲಾಖೆ ಒಳಗಡೆ ಕೆಲಸ ಮಾಡ್ತಾ ಮಾಡ್ತಾನೆ ಜಾನಪದ ಸಾಹಿತ್ಯವನ್ನ ಗಂಭೀರವಾಗಿ ಅಧ್ಯಯನ ಮಾಡಿ ಜಾನಪದ ಸಾಹಿತ್ಯದ ಸೂಕ್ಷ್ಮಗಳನ್ನ ಬಹುಶ್ರುತವಾಗಿ ವಿಸ್ತರಿಸಿದಂತ ಬಹಳ ದೊಡ್ಡ ವಿದ್ವಾಂಸ, ನಮ್ಮ ಕಾಲದ ವಿದ್ವಾಂಸ ಡಾಕ್ಟರ್ Go Ru Cha ಅನ್ನುವಂಥದ್ದು ನಾವು ಮರೆಯೋ ಹಾಗಿಲ್ಲ. ಆ ಜನಪದ ಯೂನಿವರ್ಸಿಟಿ ನಿಮ್ದು ಅಲ್ಲಿ ಹಾವೇರಿಯಲ್ಲಿ ಆಗಿದೆಯಲ್ಲ, ಅದಾಗದಕ್ಕೆ ಕಾರಣ ಪುರುಷರಲ್ಲಿ Go Ru Cha ಕೂಡ ಒಬ್ಬ. ಸ್ನೇಹಿತರೆ
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಮತ್ತು ಹಿರಿಯರೇ, ನಮ್ಮ ನಾಗರಾಜ್ ಮೂರ್ತಿ ನನಗೆ ಮಾತಾಡಕ್ಕೆ ಹೇಳಿರಲಿಲ್ಲ. ಸಿದ್ದರಾಮಯ್ಯನವ್ರು ಮಾತಾಡ್ತಾರೆ, ನೀನು ಒಂದ್ ಬಂದು ಫಲಕ ಕೊಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಮಾತಾಡೋದಕ್ಕೂ ತಯಾರಿರ್ಲಿಲ್ಲ, ಅದು ಅಲ್ಲದೆ ತಡ ಬೇರೆ ಆಗೋಯ್ತು. ಸೊ ಇವತ್ತು Go Ru Cha ಅವರನ್ನ ಸತ್ಕರಿಸ್ತಾ ಇರೋದು, ಅಭಿನಂದಿಸ್ತಾ ಇರೋದು ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ನಾಗರಾಜ್ ಮೂರ್ತಿ ಬಹಳ ವಿವರವಾಗಿ ಅವರ ಸಂಘಟನಾ ಚತುರತೆಯ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಹೇಳಿದ್ದಾರೆ. ಸಾಹಿತ್ಯ ಪರಿಷತ್ತಿಗೆ ಅವರು ಅಧ್ಯಕ್ಷರಾಗಿದ್ರಲ್ಲ, ಆ ಸಂದರ್ಭವನ್ನು ನಾವು ನೆನಪು ಮಾಡ್ಕೋಬೇಕು, ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ಆದ್ರೆ ಇತ್ತೀಚೆಗೆ ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷರಾಗಿ ಬರ್ತಾ ಇರೋರಿಗೆ ಆ ಥರದ ಕಮಿಟ್ಮೆಂಟ್ಸ್ ಇರಲ್ಲ. ನಾವ್ ಯಾಕೆ, ಯಾರು ಚಪ್ಪಾಳೆ ಹೊಡಿಬೇಡಿ, ನಾವ್ ಯಾಕೆ Go Ru Cha ಅವರು ಅಧ್ಯಕ್ಷರಾಗ್ತಿದ್ದಾಗೆ ನಾವೆಲ್ಲ ಸಂಭ್ರಮ ಪಟ್ಟು ಅಂದ್ರೆ, ಸದ್ಯ ನಮಗೆ ಸಾಹಿತ್ಯ ವಲಯಕ್ಕೆ ಹಿಡಿತಾ ಇದ್ದಂತ ಒಂದು ಪೀಡೆ ಹೊರಟೋಯ್ತಲ್ಲ, ಹೆಂಗೋ ಒಬ್ಬ ಸಜ್ಜನ ವಿದ್ವಾಂಸ ಲೇಖಕ Go Ru Cha ತರದ ಹಿರಿಯ ಈ ಸಮ್ಮೇಳನದ ಅಧ್ಯಕ್ಷರಾದ್ರಲ್ಲ ಅನ್ನೋ ಕಾರಣಕ್ಕೆ ನಾವು ಸಂತೋಷ ಪಟ್ವಿ. ನಾನು ಅಲ್ಲೆಲ್ಲೋ ಮಂಡ್ಯದಲ್ಲಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಯಾರೋ ಕೇಳಿದ್ರು ಒಂದು ಪ್ರಶ್ನೆ, ಯಾಕೆ ಸಾಹಿತ್ಯ ಪರಿಷತ್ತು ಈ ತರ ತಪ್ಪು ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ ಅಂತ. ನಾನು ಹೇಳಿದೆ, ಇಲ್ಲ, ಏನಾಗಿದೆ, ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷರಾಗಿ ಬರುವಂತವ್ರು ಇದಾರಲ್ಲ, ಅವರಿಗೆ ಸಾಹಿತ್ಯದ ಬಗ್ಗೆ ಏನು ಗೊತ್ತಿರಲ್ಲ. ಅದೆಲ್ಲ Go Ru Cha, ಸಿದ್ಲಿಂಗಯ್ಯ, ಹಂಪ ನಾಗರಾಜಯ್ಯ, ಬಸವಾರಾಧ್ಯ ಅವ್ರ ಕಾಲಕ್ಕೆ ಹೊರಟೋಯ್ತು. ಆಮೇಲೆ ಅಲ್ಲಿ ಚುನಾವಣೆ ನಿಂತ್ಕೋಬೇಕು ಅಂದ್ರೆ ನಮ್ಮಂಥವ್ರಿಗೆ ಬಹಳ ಕಷ್ಟ. ನಾವೇನು ಯಾರೋ ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ. ಒಂದು ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಲೋದು ಸುಲಭ, ಆದ್ರೆ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಏನ್ ಗೆಲ್ಲೋದಿದೆಯಲ್ಲ ಅದು ಬಹಳ ಕಷ್ಟ. ನಾನು ನಮ್ ಕೆಲವು ಸ್ನೇಹಿತರು ಬಂದು ಸಾಹಿತ್ಯ ಪರಿಷತ್ತಿಗೆ ಚುನಾವಣೆ ನಿಲ್ಬೇಕು ಅಂತಿದ್ದೀನಿ, ಏನ್ ಮಾಡ್ಲಿ? ಬೇಡ, ಬೆಂಗಳೂರಿನಲ್ಲಿ ಒಂದು ಕಾರ್ಪೊರೇಷನ್ ಚುನಾವಣೆ ನಿಂತ್ಕೋ, ಹೆಂಗೋ ನಿನ್ ಜೀವನ ನಡೆಯುತ್ತೆ, ಸಾಹಿತ್ಯ ಪರಿಷತ್ತಿಗೆ ಯಾಕೆ ಹೋಗ್ತೀಯಪ್ಪ ಅಂತ ಹೇಳ್ತಾ ಇರ್ತೀನಿ. ಆ ತರ ಒಂದು ವಾತಾವರಣದ ಸಂದರ್ಭದಲ್ಲಿ ಅವಾಗ Go Ru Cha ತರದವ್ರು ಹೇಗೆ ಕೆಲಸ ಮಾಡಿದ್ರು ಮತ್ತು ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಬೇಕಾಗಿದ್ದವ್ರು ಯಾರು, ಅಸಾಹಿತಿಗಳು ಆಗೋದಾದ್ರೆ ಅದನ್ನ ಸಾಹಿತ್ಯ ಸಮ್ಮೇಳನ ಅಂತ ಯಾಕೆ ಕರಿಬೇಕು? ಬೇಡಿ, ಅದನ್ನ ಆ ರೀತಿ ಕರೆಯೋದೇ ಬೇಡ. ಬೇರೆ ಕನ್ನಡ ಸಂಸ್ಕೃತಿ ಸಮ್ಮೇಳನ ಅಂತ ಮಾಡಿ, ಅಥವಾ ನೀವು ಯಾರಾದ್ರೂ ರಾಜಕಾರಣಿಗಳನ್ನ ಮಾಡಿದ್ರೆ ಕರ್ನಾಟಕ ರಾಜಕಾರಣಿಗಳ ಸಮ್ಮೇಳನ ಅಂತ ಮಾಡಿ, ಅಥವಾ ವೈದ್ಯರನ್ನ ಅಧ್ಯಕ್ಷರನ್ನ ಮಾಡೋದಾದ್ರೆ ಸಂತೋಷ ಮಾಡಿ, ಅವರೇನು ಅವರು ಬಹಳ ದೊಡ್ಡ ಸೇವೆ ಮಾಡಿರ್ತಾರೆ. ಕನ್ನಡ ವೈದ್ಯರ ಸಮ್ಮೇಳನ, ಕಾರ್ಮಿಕರ ಸಮ್ಮೇಳನ, ರೈತರ ಸಮ್ಮೇಳನ, ಹಿಂಗೆಲ್ಲ ಏನ್ ಬೇಕಾದ್ರೂ ಮಾಡೋಕೆ ಸಾಧ್ಯ ಇದೆ. ನೀವು ಸಾಹಿತ್ಯ ಸಮ್ಮೇಳನ ಅಂತ ಕರೆದ ಮೇಲೆ ಅಸಾಹಿತಿಯೊಬ್ಬನನ್ನ ತಂದು ಸಮ್ಮೇಳನ ಅಧ್ಯಕ್ಷನ್ ಮಾಡೋದಿದೆಯಲ್ಲ, ಇದು ತಪ್ಪಾಗುತ್ತೆ. ಇದು ನಮ್ಮ ವಾದ. ಇಡೀ ಕರ್ನಾಟಕದಲ್ಲಿ ನಮ್ಮ ಎಲ್ಲಾ ಪ್ರಜ್ಞಾವಂತ ಲೇಖಕರು ಈ ವಾದವನ್ನೇ ಮುಂದಿಟ್ಟು ಚರ್ಚೆ ಮಾಡ್ತಾ ಇದ್ರು. ಪುಣ್ಯ ನಮ್ಮ ಜೋಶಿ ಅವರಿಗೆ ಬಹಳ ಒಳ್ಳೆ ಬುದ್ಧಿ ಬಂದವರು Go Ru Cha ಅವರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಇಡೀ ಸಾಹಿತ್ಯ ಪರಿಷತ್ತಿನ ಆ ಆಡಳಿತದ ಮಂಡಳಿ ಅಥವಾ ಎಲ್ಲ ಜಿಲ್ಲಾಧ್ಯಕ್ಷರು ಸೇರಿ ಆಯ್ಕೆ ಮಾಡಿರೋದಿದೆಯಲ್ಲ, ಇದು ನಮಗೆ ಬಹಳ ಸಂತೋಷ ತಂದಿದೆ. Go Ru Cha ಅವರ ವೈಶಿಷ್ಟ್ಯ ಏನು ಅನ್ನೋದನ್ನ ನಾಗರಾಜ ಮೂರ್ತಿ ಹೇಳಿದರೆ, ನಿನ್ನೆ ನಮ್ಮ ಒಬ್ರು ನಾ ಶ್ರೀಧರ್ ಇಲ್ಲೆಲ್ಲರೂ ಬಂದಿರ್ತಾರೆ ಏನೋ ಗೊತ್ತಿಲ್ಲ, ಈ BL ಕಾರ್ಖಾನೆಯಲ್ಲಿ ನಮ್ಮ ರಂಗರಾಜು ಅಂತ ಎಲ್ಲ ಇದ್ರು ಹಿಂದೆ ಅಲ್ವಾ? ಓಕೆ. ಅಲ್ಲಿ ಕನ್ನಡ ಸಂಘವನ್ನ ಅದರ ಅಧ್ಯಕ್ಷರನ್ನಾಗಿ Go Ru Cha ಅವ್ರನ್ನ ಅವ್ರ ಕಾರ್ಮಿಕರು ಮಾಡ್ಕೊಂಡಿರ್ತಾರೆ. ಕನ್ನಡ ಸಂಘಕ್ಕೆ ಒಬ್ಬ ಲೇಖಕನನ್ನ ಅಧ್ಯಕ್ಷನ್ ಮಾಡ್ಕೋಬೇಕು ಅನ್ನೋದು ಅವ್ರ ಉದ್ದೇಶ. ಅಲ್ಲಿ ಆ ಸಂಘಟನೆಯನ್ನ ಬಹಳ ವಿಶಿಷ್ಟವಾದ ರೀತಿಯಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ರೂಪಿಸಿಕೊಟ್ಟವರು Go Ru Cha ಅವ್ರು. ನಿನ್ನೆ ನಮ್ಮ ಶ್ರೀಧರ್ ಅದನ್ನ ನೆನಪು ಮಾಡ್ಕೊಳ್ತಾ ಇದ್ರು. ಇಂಥವು ಬೇಕಾದಷ್ಟು ಉದಾಹರಣೆಗಳನ್ನ ಕೊಡ್ಬೇಕಾಗುತ್ತೆ. ನನಗೆ Go Ru Cha ಅವ್ರ ಬಗ್ಗೆ ಬಹಳ ಹಿಂದಿನಿಂದ ಏನ್ ಗೊತ್ತಿರಲಿಲ್ಲ. 1984ರಲ್ಲಿ ನಾನು ಹುಣಸೂರಿನಲ್ಲಿ ಮೇಷ್ಟ್ರಾಗಿದ್ದಾಗ ಅವ್ರದ್ದೊಂದು ನಾಟಕ ಸಾಕ್ಷಿ ಕಲ್ಲು, ಅದನ್ನ ನಮ್ಮ ಕಾಲೇಜಿನ ಮಕ್ಕಳಿಗೆ ನಾನೇ ಡೈರೆಕ್ಟ್ ಮಾಡಿ ಅದನ್ನ ಆಡಿಸಿದ್ದು. ಬಹಳ ಚೆನ್ನಾಗಿ ಆ ನಾಟಕ ಮಕ್ಕಳು ಅವತ್ತು ಆಡಿದ್ದು, ಇದೆಲ್ಲ ನೆನಪು ನನಗೆ ಇದೆ. ಮತ್ತು ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಒಂದು ಬಹಳ ಮುಖ್ಯವಾದ ಕೆಲಸವನ್ನ ಮಾಡಿದ್ರು. ನಮ್ಮನ್ನೆಲ್ಲ ಒಳಗೊಳ್ಳುವ ಹಾಗೆ ಅವ್ರು ಮಾಡಿದ್ರು. ಏನು ಅಂತಂದ್ರೆ, ಸಾಮಾನ್ಯವಾಗಿ ನಾವು ಬೇರೆ ಬೇರೆ ಭಾಷೆಯ ಸಾಹಿತ್ಯ ಕೃತಿಗಳನ್ನ ಕನ್ನಡಕ್ಕೆ ಅನುವಾದ ಮಾಡ್ಕೊಂಡು ಓದ್ತಾ ಇರ್ತೀವಿ. ಆದರೆ ಕನ್ನಡದ ಕೃತಿಗಳನ್ನ ಬೇರೆ ಭಾಷೆಗಳಿಗೆ ಅನುವಾದ ಮಾಡಿಸುವಂಥದ್ದು ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಇದರಿಂದಾಗಿ ಕನ್ನಡದ ಬಸವಣ್ಣ ಜಗತ್ತಿನ ಬೇರೆ ಬೇರೆ ಭಾಗಗಳಿಗೆ ಹೋಗಕ್ಕಾಗ್ಲಿಲ್ಲ, ಅಥವಾ ಕುವೆಂಪು ಬೇರೆ ಬೇರೆ ಭಾಷೆಗಳ ಓದುಗರಿಗೆ ಸುಲಭವಾಗಿ ದಕ್ಕೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇಂಥವು ಬೇಕಾದಷ್ಟು ಅನ್ಯಾಯಗಳು ಕನ್ನಡಕ್ಕೆ ಆಗಿದಾವೆ. Go Ru Cha ಏನ್ ಮಾಡಿದ್ರು ಅಂದ್ರೆ, ನಮ್ಮನ್ನೆಲ್ಲ ಕೊಟ್ಟಾಯಮಿಗೆ ಕಳಿಸಿದ್ರು ಶಿವಪ್ರಕಾಶ್ ನೇತೃತ್ವದಲ್ಲಿ. ಕೊಟ್ಟಾಯಂನಲ್ಲಿ ನಾವೊಂದು 20 ಜನ ಕನ್ನಡ ಲೇಖಕರು, ಅಲ್ಲಿ ಮಲಯಾಳಂನ ಒಂದು 20 ಜನ ಮಲಯಾಳಿ ಕವಿಗಳು, ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ಮಲಯಾಳದಿಂದ ಸಚ್ಚಿದಾನಂದ್ ಅವರು, ಕೆ ಸಚ್ಚಿದಾನಂದನ್ ಅವರು ಡೈರೆಕ್ಟರ್ ಆಗಿದ್ರು, ಕನ್ನಡದಿಂದ ಶಿವಪ್ರಕಾಶ್ ಡೈರೆಕ್ಟರ್ ಆಗಿ ಅವರಿಬ್ರು ಸೇರಿ ನಮ್ಮ 40 ಜನ ಟೀಮ್ಗೆ ನಾವು ಪರಸ್ಪರ ಕವಿಗಳು ಕನ್ನಡದ ಪದ್ಯವನ್ನು ನಾನು ಆ ಮಲಯಾಳಿ ಒಬ್ಬ ಕವಿಗೆ ಓದಿ ಹೇಳೋದು, ಅದರ ಅರ್ಥ ಹೇಳೋದು, ಮಲಯಾಳಿ ಕವಿ ನನಗೆ ಕನ್ನಡದ ಕವಿತೆಗಳನ್ನ, ಆ ಮಲಯಾಳಿ ಕವಿತೆಗಳನ್ನ ಹೇಳೋದು, ಅದನ್ನು ಅನುವಾದ ಮಾಡೋದು. ನಮ್ಮ ಮಲಯಾಳಿ ಭಾಷೆಯನ್ನು ಅಯ್ಯಪ್ಪ ಪಣಿಕರ್ ಪದ್ಯಗಳನ್ನ, ಸಚ್ಚಿದಾನಂದ ಅವ್ರ ಪಣಿಕರ್ನ ಈ ತರ ಅನೇಕ ಜನ ಮಲಯಾಳಿ ಕವಿಗಳ ಕವಿತೆಗಳನ್ನ ನಾನು ಕನ್ನಡಕ್ಕೆ ಅನುವಾದ ಮಾಡಿದೆ. ಅದನ್ನೆಲ್ಲ ಸೇರಿಸಿ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಮಾನಸಾಂತರ ಅಂತೇಳಿ ಒಂದು ಸಣ್ಣ ಪುಸ್ತಕವನ್ನ ಹೊರತಂದ್ರು. ಬಹುಶಃ ಇವತ್ತಿಗೂ ಅದು ಸಾಹಿತ್ಯ ಪರಿಷತ್ನಲ್ಲಿ ಸಿಕ್ಬೋದು ಅಂತ ಅನ್ಕೊಂಡಿದೀನಿ. ಅಂತಹ ಒಂದು ಕೆಲಸವನ್ನ Go Ru Cha ಮಾಡಿದ್ರು. ಆಮೇಲೆ Go Ru Cha ಹೇಗೆ ಅಂತಂದ್ರೆ, ಅವರೇನು ಬಹಳ ಶಾಸ್ತ್ರೀಯವಾಗಿ ಕನ್ನಡ ಸಾಹಿತ್ಯವನ್ನ ಓದ್ಕೊಂಡು ವಿಶ್ವವಿದ್ಯಾಲಯಗಳಲ್ಲೋ ಅಥವಾ ಯಾವುದೋ ಕಾಲೇಜಿನಲ್ಲೋ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರಲ್ಲ. ಅವರು ಒಂದು ಯಾವುದೋ ಸರ್ಕಾರಿ ಇಲಾಖೆ ಒಳಗಡೆ ಕೆಲಸ ಮಾಡ್ತಾ ಮಾಡ್ತಾನೆ ಜಾನಪದ ಸಾಹಿತ್ಯವನ್ನ ಗಂಭೀರವಾಗಿ ಅಧ್ಯಯನ ಮಾಡಿ ಜಾನಪದ ಸಾಹಿತ್ಯದ ಸೂಕ್ಷ್ಮಗಳನ್ನ ಬಹುಶ್ರುತವಾಗಿ ವಿಸ್ತರಿಸಿದಂತ ಬಹಳ ದೊಡ್ಡ ವಿದ್ವಾಂಸ, ನಮ್ಮ ಕಾಲದ ವಿದ್ವಾಂಸ ಡಾಕ್ಟರ್ Go Ru Cha ಅನ್ನುವಂಥದ್ದು ನಾವು ಮರೆಯೋ ಹಾಗಿಲ್ಲ. ಆಮೇಲೆ ಇವತ್ತು ಇಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಮಾನ್ಪಡೆ ಇದ್ದಾರೆ, ಜನಪದ ಯೂನಿವರ್ಸಿಟಿಯಿಂದ ನಮ್ಮ ಅಕಾಡೆಮಿ ಸದಸ್ಯರು. ಆ ಜನಪದ ಯೂನಿವರ್ಸಿಟಿ ನಿಮ್ದು ಅಲ್ಲಿ ಹಾವೇರಿಯಲ್ಲಿ ಆಗಿದೆಯಲ್ಲ, ಅದಾಗದಕ್ಕೆ ಕಾರಣ ಪುರುಷರಲ್ಲಿ Go Ru Cha ಕೂಡ ಒಬ್ರು. ಇದನ್ನ ಮರಿಬಾರ್ದು. ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಗೆ ಹಿಂದಿಂದೆಲ್ಲ ಬೇಗ ಮರ್ತು ಬಿಡ್ತೀವಿ, ಯಾರೇನ್ ಮಾಡಿದ್ರು ಹೆಂಗೆ ಇದೇನು ಜ್ಞಾಪಕ ಇರಲ್ಲ ನಮ್ಗೆ, ನಾವೇ ಎಲ್ಲ ಮಾಡ್ಕೊಂಡ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಇವತ್ತಿನ ನಮ್ಮ ಸುಖಲೋಲುಪತೆಗೆ ಅಷ್ಟೇ ನಮ್ ಗಮನ ಇರುತ್ತೆ. ಆದ್ರೆ ಹಿಂದೆ ಇಂಥವ್ರೆಲ್ಲರೂ ಶ್ರಮ ಪಟ್ಟಿದ್ದಾರೆ ಅಂತ ಅನ್ನೋದ್ ನೆನಪು. ವೀರಣ್ಣ ಇವರು, Go Ru Cha ಅವರು, ಇವ್ರ ಜೊತೆ ಒಳಗೆ ನಾನು ಹೋಗಿದ್ದೆ ಅವಾಗ. ಅವಾಗ ಆ ಜಾಗ ಎಲ್ಲ ನೋಡಿ ಇಲ್ಲೇ ಆಗ್ಬೇಕು.
ಗುರು ಚನ್ನಬಸಪ್ಪನವ್ರು ಮುಂದೆ ಇದ್ರು, ಮುಖ್ಯಮಂತ್ರಿ ಚಂದ್ರು ಹಿಂದೆ ಇದ್ರು, ಅವ್ರ ಹಿಂದೆ ನೀವೆಲ್ಲ ಇದ್ರು.
ನಾನು ಎಲ್ಲಾರ ಹಿಂದೆನೇ ಇರೋದು. ಈಗಲೂ ನಾನು ಆಕ್ಚುಲಿ ನಾಗರಾಜ ಮೂರ್ತಿ ಹಿಂದೆನೇ ಇದ್ದೀನಿ. ಸಾಹಿತ್ಯ ಅಕಾಡೆಮಿ ಸೀನಿಯಾರಿಟಿ ಒಳಗಡೆ ಎತ್ತರದ್ದು, ನಾಟಕ ಅಕಾಡೆಮಿ ಅದ್ರ ನಂತರ ಬಂದಿರೋದು. ಆದ್ರೆ ಯಾವಾಗಲೂ ನಾಗರಾಜ ಮೂರ್ತಿ ನಾಟಕ ಅಕಾಡೆಮಿನೇ ಮುಂದೆ ಅಂತ ಹಾಕೊಳ್ಳೋದ್ರಿಂದ ಆಯ್ತಪ್ಪ ನಾವು ನಿನ್ನ ಹಿಂದೆನೆ ಅಂತ ಈಗಲೂ ಹಿಂದೆನೇ ಇರ್ತೀವಿ ಹೊರತು ಮುಂದೆ ಎಲ್ಲೂ ದಬಾಯಿಸ್ಕೊಂಡು ಹೋಗುವಷ್ಟು ಶಕ್ತಿ ನನ್ನ ಕಾಲಿಗೂ ಇಲ್ಲ. ಹಾಗಾಗಿ ಸ್ವಲ್ಪ ಸಮಸ್ಯೆ ಇದೆ, ಇರ್ಲಿ ಪರವಾಗಿಲ್ಲ. ನೋಡಿ, ಹಾಗೆ ಜಾನಪದ ವಿಶ್ವವಿದ್ಯಾಲಯವೊಂದನ್ನ ಕಟ್ಟೋದಕ್ಕೆ ಕರ್ನಾಟಕದಲ್ಲಿ ಅದ್ ಬೆಂಗಳೂರಿನಲ್ಲಿ ಮಾಡ್ಬೋದಾಗಿತ್ತು, ಆ ಯೂನಿವರ್ಸಿಟಿಯನ್ನ ಮೈಸೂರಿನಲ್ಲಿ ಮಾಡ್ಬೋದಾಗಿತ್ತು, ಅಥವಾ ಮಂಡ್ಯ ಜಿಲ್ಲೆ ಜನಪದದ ತವರು ಚಾಮರಾಜನಗರ ಜಿಲ್ಲೆಯಲ್ಲಿ ಮಾಡ್ಬೋದಾಗಿತ್ತು. ಆದ್ರೆ ಕರ್ನಾಟಕದ ನಟ್ಟ ನಡುವಿನ ಸ್ಥಳ ಹಾವೇರಿಯಲ್ಲಿ ಮಾಡಬೇಕು ಅನ್ನೋ ನಿರ್ಧಾರವನ್ನ ತಗೊಂಡು ಅದನ್ನ ಸರ್ಕಾರಕ್ಕೆ ಅವರು ಸೂಚಿಸಿ ಅಲ್ಲೇ ವಿಶ್ವವಿದ್ಯಾಲಯ ಆಗೋಗ್ ಮಾಡಿದ್ದು. ಕರ್ನಾಟಕದ ಎಲ್ಲ ಭಾಗವನ್ನು ಒಳಗೊಳ್ಳಬೇಕಾದ ಒಬ್ಬ ವಿದ್ವಾಂಸನ ಹೃದಯ, ಕನ್ನಡ ವಿದ್ವಾಂಸನ ಹೃದಯ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಮಹತ್ವದ ಸಾಕ್ಷಿಯಾಗಿ ನಮ್ಗೆ ಗೊತ್ತಾಗುತ್ತೆ. ನೋಡಿ, ನಮ್ಮ ಜನಪದ ಸಾಹಿತ್ಯವನ್ನು ಅಷ್ಟೇ ನೋಡಿ, ಬಹಳ ಸಾವಿರಾರು ವರ್ಷಗಳಿಂದ ನಮ್ಮ ಅನಕ್ಷರಸ್ಥ ಜನ ಜನಪದ ಕಾವ್ಯಗಳನ್ನು ಹಾಡ್ತಲೇ ಇದ್ದಾರೆ, ಹೇಳ್ತಲೇ ಇದ್ದಾರೆ. ನಮ್ಮಲ್ಲಿರುವ ಮಹಾಕಾವ್ಯಗಳಿದಾವಲ್ಲ, ಯಾವ ಜಗತ್ತಿನ ಯಾವ ಮಹಾಕಾವ್ಯಗಳಿಗೂ ನಮ್ಮ ಜನಪದ ಮಹಾಕಾವ್ಯಗಳು ಕಡಿಮೆ ಅಲ್ಲ. ಒಂದ್ ಮಂಟೇಸ್ವಾಮಿ ಕಾವ್ಯ ಇರ್ಬೋದು, ಮಲೆಮಹದೇಶ್ವರನ್ ಕಾವ್ಯ ಇರ್ಬೋದು, ಬಿಳಿಗಿರಿ ರಂಗನ್ ಕಾವ್ಯ, ಜುಂಜಪ್ಪನ್ ಕಾವ್ಯ, ಸವದತ್ತಿ ಯಲ್ಲಮ್ಮನ್ ಕಾವ್ಯ, ಈ ಎಲ್ಲಾ ಕಾವ್ಯಗಳು ಎಷ್ಟು ಸೆನ್ಸಿಬಲ್ ಆಗಿವೆ, ಮಾನವೀಯವಾಗಿವೆ ಮತ್ತು ಮೌಲ್ಯವನ್ನು ಕಟ್ಕೊಳ್ತವೆ. ತಮ್ಮ ಕಾಲದ ಜನರನ್ನ, ಸಂಸ್ಕೃತಿಯನ್ನ ಹೆಚ್ಚು ಮಾಡ್ತಾ ಮಾಡ್ತಾ ಈ ಕಾಲಕ್ಕೂ ಅವು ಎಷ್ಟೋ ಆದರ್ಶ ಕಾವ್ಯಗಳಾಗಿದ್ದಾವೆ ಅನ್ನೋಂತಂದ್ರೆ ಆಶ್ಚರ್ಯ ಆಗುತ್ತೆ. ಈ ಕಾವ್ಯಗಳನ್ನ ಈ ಕರ್ನಾಟಕದಲ್ಲಿ ಫ್ಲೀಟ್ ಬರುವವರಿಗೆ ಹುಡುಕಿ ಕೊಟ್ಟವರೇ ಇಲ್ಲ. ಫ್ಲೀಟ್ ಅಂತ ಯಾವುದೋ ದೇಶದ ಒಬ್ಬ ವಿದ್ವಾಂಸ ಬಂದು ನಮ್ಮ ಜನಪದ ಕಾವ್ಯಗಳನ್ನ ಶೋಧಿಸ್ಕೊಟ್ಟ. ಅದನ್ನು ನೋಡಿ ಆನಂತರ ನಮ್ಮ ಅರ್ಚಕ ರಂಗಸ್ವಾಮಿ ಅವರು ಇರ್ಬೋದು, Go Ru Cha ಇರ್ಬೋದು, ಎಸ್.ಕೆ. ಕರೀಂ ಖಾನ್ ಇರ್ಬೋದು, ಎಚ್.ಎಲ್. ನಾಗೇಶ್, ನೋಡಿ ಈ ಹೇಳಿದ ಹೆಸರುಗಳು ಯಾವುದು ಕೂಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರ ಪಟ್ಟಿ ಒಳಗಿಲ್ಲ ಇವು. ಎಚ್.ಎಲ್. ನಾಗೇಗೌಡರು ಯಾವುದೇ ಯೂನಿವರ್ಸಿಟಿಲಿ ಇರಲಿಲ್ಲ, ಕರೀಂ ಖಾನ್ ಎಲ್ಲೂ ಇರಲಿಲ್ಲ. ಹಾಗೆ ಈ ತರ ವಿದ್ವಾಂಸರು ಯಾರ್ಯಾರಿದ್ರು ಇವರೆಲ್ಲರೂ ಕೂಡ, ಇನ್ಕ್ಲೂಡಿಂಗ್ Go Ru Cha ಅವರು ಕೂಡ, ಇವರೆಲ್ಲರೂ ಜನಪದವನ್ನ ಜನರಿಗೆ ಸಂಗ್ರಹಿಸಿ, ಕರಾಕರು ಒಬ್ರು, ಅವರು ನೆನಪು ಮಾಡ್ಕೋಬೇಕು, ಕೆ.ಆರ್.
ಕೆ.ಆರ್. ಲಿಂಗಪ್ಪನವರು.
ಲಿಂಗಪ್ಪ, ಕರಾಕರು, ಇವ್ರನ್ನೆಲ್ಲ ನೆನಪು ಮಾಡ್ಕೋಬೇಕು. ಎಷ್ಟು ಕಷ್ಟಪಟ್ಟಿದ್ದಾರೆ. ಈಗಲಾದ್ರೆ ನಮ್ಮ ಹತ್ರ ಮೊಬೈಲ್ ಇದೆ, ಕಾರ್ಗಳಿದಾವೆ, ಎಲ್ಲಿ ಬೇಕಾದ್ರೂ ಹೋಗ್ತೀವಿ, ಏನ್ ಬೇಕಾದ್ರೂ ರೆಕಾರ್ಡ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬರ್ತೀವಿ. ಆ ಕಾಲದಲ್ಲಿ ಇವ್ರು ಎಷ್ಟು ಹಳ್ಳಿಗಳಲ್ಲಿ ಎಷ್ಟು ತಿರುಗಾಡಿರ್ಬೇಕು, ಎಷ್ಟು ಹೋಗಿರ್ಬೇಕು. ಆ ಜನಪದ ಹಾಡು ಯಾವ್ದೋ ಹೊಲ ಕುಯ್ಯೋಕೋ ಕಳೆ ಕೀಳಕ್ಕೋ ಅಂತ ಕಲಾವಿದರು ಅಲ್ಲೊಂಟೋಗಿರೋರು, ಅವ್ರನ್ನೆಲ್ಲ ಮಾತಾಡಿಸಿ ಅದನ್ನೆಲ್ಲ ಸಂಗ್ರಹಿಸೋದಿದೆಯಲ್ಲ, ಅದೆಷ್ಟು ಕಷ್ಟದ್ದು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಒಟ್ಟು ನನ್ಗನ್ಸೋದೇನು ಅಂದ್ರೆ, ಜನಪದಕ್ಕೆ, ಜನಪದ ಸಂಸ್ಕೃತಿಗೆ ಒಂದು ಗೌರವವನ್ನು ತಂದವರು Go Ru Cha ಅವರು. ಅವ್ರ ಮಾತುಗಳನ್ನ ನೀವು ಕೇಳಬೇಕು, ಈಗಲೂ ಕೂಡ ಕೇಳುವಂತವ್ರು ಇದೀರಿ. ನಾಳೆ ನಾವ್ ಯಾಕೆ ಇದ್ರ ಬಗ್ಗೆ ಅಷ್ಟು ಇದಕ್ಕಿದ್ದಂಗೆನೆ ಇದು ಮಾಡೋಣ ಅಂತ ನಾಗರಾಜ್ ಮೂರ್ತಿ, ನಾಳೆ ನಾವು ತುಮಕೂರಿನಲ್ಲಿ ಒಂದು ಬಹಳ ದೊಡ್ಡ ಇದನ್ನ ಗುರುಗಳನ್ನ ಕರ್ಕೊಂಡೋಗಿ ಮಾಡ್ತಾ ಇದೀವಿ ನಮ್ಮ ತುಮಕೂರು ವಿಶ್ವವಿದ್ಯಾಲಯದ ಜೊತೆ ಸೇರಿ. ಸೊ Go Ru Cha ತರದವರ ಮಾತುಗಳನ್ನ ಕೇಳುವುದೇ ಒಂದು ಅದ್ಭುತವಾದಂತ ಅನುಭವ. ನೀವು ಅವ್ರ ಭಾಷಣಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ ಜನಪದ ಸಂಸ್ಕೃತಿಯನ್ನು ಎಷ್ಟು ಚೆನ್ನಾಗಿ ಅವರು, ನಾಗರಾಜ್ ಮೂರ್ತಿ ಹೇಳಿದ್ನಲ್ಲ ಅದೇ ತರ ಬರ್ಕೊಂಡು ಬಂದು ಅದು ನಮ್ಗೆ ಮನನ ಆಗುವ ಹಾಗೆ, ಅವ್ರು ಯಾರೇ ಇರಲಿ ಅವ್ರಿಗೆ ಮನನ ಆಗುವ ಹಾಗೆ ಹೇಳಬಲ್ಲಂತ ಒಂದು ಬಹುದೊಡ್ಡ ವಿದ್ವತ್ತು Go Ru Cha ಅವರಲ್ಲಿ ಇದೆ. ಇಂಥ ವಿದ್ವಾಂಸರನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಗುರುತಿಸಿರೋದಕ್ಕೆ ಡಾಕ್ಟರ್ ನಾಡೋಜ ಮಹೇಶ್ ಜೋಶಿ ಅವರಿಗೆ ನಾನು ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ನಮ್ಮ ದೊಡ್ಡ ಸಂಭ್ರಮ ಸರ್. ಆ ಸಂಭ್ರಮದ ಕಾರಣಕ್ಕಾಗಿ ನಾವಿಷ್ಟೆಲ್ಲ ಜನ ಸೇರಿ ನಿಮ್ಮನ್ನ ಗೌರವಿಸ್ತಾ ಇದ್ದೀವಿ. ನಿಮ್ಮಿಂದ ಕನ್ನಡಕ್ಕೆ ಇನ್ನಷ್ಟು ಸೇವೆ ಸಿಕ್ಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಸೂರ್ಯ ಮಾತಾಡ್ತಾ.